ಎಲ್ಲರಿಗೂ ನಮಸ್ಕಾರ. Welcome back to my channel Mananivlogs. ಇದು ಭಾನುವಾರದ ವ್ಲಾಗ್ ಆಗಿರುತ್ತೆ. ಭಾನುವಾರ ಲೇಜಿ ಡೇ ಅಲ್ವಾ, ಸೊ ಸ್ವಲ್ಪ ಲೇಟಾಗಿಯೇ ಎದ್ದೆ, ನೈನ್ ಓ ಕ್ಲಾಕ್ ಹಂಗೆ. ಅಮ್ಮ ಅರ್ಲಿ ಮಾರ್ನಿಂಗೇನೆ ಎದ್ದು ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಬಿಡಿಸಿ ಮನೆಯೂ ಕೂಡ ಅವರೇ ಕಸ ಗುಡಿಸಿ ಕ್ಲೀನ್ ಮಾಡಿದರು. ಸೊ ಕೈ ತೋಟದಿಂದ ಸ್ವಲ್ಪ ಹೂವು ಜಾಸ್ತಿ ಇತ್ತು ಅಂತ ಹೂವು ತೊಗೊಂಡು ಬಂದು ಕಟ್ಕೊಳ್ತಾ ಇದ್ದರು. ಸೊ ಹಾಗೆಯೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಸ್ವಲ್ಪ ಒಂದು ಅರ್ಧ ಮೊಳಕ್ಕಿಂತ ಜಾಸ್ತಿನೇ ಹೂವು, ಮಲ್ಲಿಗೆ ಹೂವು ಬಿಟ್ಟಿತ್ತು. ಸೊ ಅದನ್ನು ಅಮ್ಮ ಕಟ್ತಾಯಿದ್ರು. ಹಾಗೆ ಇವತ್ತು ಒಂದು ಎರಡು ಈಸಿ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನೀವು ಮೊದಲನೇ ಸಾರಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮರಿಬೇಡಿ. ನಿಮಗೇನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆಯೇ ನಾನು ಮೊದಲೇ ಶೇರ್ ಮಾಡ್ಕೊಂಡಂಗೆ ನಮ್ಮದು ರಿಮೋಟ್ ವಿಲೇಜ್ ಆಗಿರೋದ್ರಿಂದ ನಾವು ಎಲ್ಲದಕ್ಕೂ ಹೊರಗಡೆನೇ ಹೋಗಿ ತರಬೇಕಾಗುತ್ತೆ. ಸೊ ಅಮ್ಮ ಲಾಸ್ಟ್ ವೀಕ್ ತಂದಿದ್ದ ತರಕಾರಿ ಆಲ್ಮೋಸ್ಟ್ ಕ್ಲೋಸ್ ಆಗ್ತಾ ಬಂದಿತ್ತು. ಎಲ್ಲ ತರಕಾರಿಗಳಲ್ಲೂ ಸ್ವಲ್ಪ ಸ್ವಲ್ಪ ತರಕಾರಿ ಉಳಿದಿತ್ತು. ಸೊ ಎಲ್ಲನೂ ಮಿಕ್ಸ್ ಮಾಡಿ ಇವತ್ತು ಒಂದು ಮಿಕ್ಸ್ಡ್ ವೆಜಿಟೇಬಲ್ ರೈಸ್ ಬಾತ್ನ ಮಾಡ್ತಾಯಿದ್ವಿ. ಇದು ತುಂಬ ಸಿಂಪಲಾಗಿ ಮಾಡ್ಕೊಳ್ಳೋವಂಥ ರೆಸಿಪಿ. ಇದನ್ನು ಹೇಗೆ ಮಾಡೋದು ಅಂತ ನಾನು ಶೇರ್ ಮಾಡ್ಕೊಳ್ತೀನಿ. ಇದನ್ನು ಮಾಡೋದಕ್ಕೆ ಸ್ವಲ್ಪ ಬೀನ್ಸ್, ಕ್ಯಾರೆಟ್, ಗೆಡ್ಡೆಕೋಸು, ಹಾಗೆಯೇ ಒಂದು ಅರ್ಧ ಆಲೂಗೆಡ್ಡೆ, ಒಂದು ಟೊಮ್ಯಾಟೊ, ಹಾಗೆಯೇ ಸ್ವಲ್ಪ ಈರುಳ್ಳಿ, ಒಂದು ಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಏನೇನು ತರಕಾರಿ ಉಳಿದಿತ್ತು ಎಲ್ಲ ತೊಗೊಂಡಿದ್ದೀವಿ. ಹಾಗೆ ಒಂದೂವರೆ ಇಂಚಷ್ಟು ಚಕ್ಕೆ, ಒಂದು ಪುಲಾವ್ ಎಲೆ, ನಾಲ್ಕೈದು ಲವಂಗ, ಮರಾಠಿ ಮೊಗ್ಗು, ಹಾಗೆ ಚಕ್ರದಳದಲ್ಲಿ ಒಂದು ದಳನ ತೊಗೊಂಡಿದ್ದೀವಿ. ಹಾಗೆಯೇ ಮಸಾಲೆ ಮತ್ತು ತರಕಾರಿ ವೆಜ್ಜಸ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಾದಮೇಲೆ ಒಂದು ಕುಕ್ಕರ್ಗೆ ನಾನಿಲ್ಲಿ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಕಡಿಮೆನೇ ತೊಗೊಂಡಿದ್ದೀನಿ. ಅದಕ್ಕೆ ಎಲ್ಲ ಸ್ಪೈಸಸ್ಸನ್ನು ಹಾಕಿ ಆದಮೇಲೆ ಕರ್ಬೇವಿನ ಸೊಪ್ಪು ಹಾಗೆಯೇ ಈರುಳ್ಳಿನ ಫಸ್ಟು ಹಾಕ್ಕೊಂಡು ಟ್ರಾನ್ಸ್ಪರೆಂಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ತಿದ್ದೀನಿ. ಮಸಾಲೆ ಎಲ್ಲ ಅಷ್ಟರಲ್ಲಿ ಘಮ ಬಂದ ಮೇಲೆ ನಾನು ತರಕಾರಿನ ಹಾಕ್ಕೊಳ್ತಿದ್ದೀನಿ. ಮಿಕ್ಸ್ಡ್ ವೆಜಿಟೇಬಲ್ಸ್ ಮೊದಲೇ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಸೊ ಫಸ್ಟು ಅದನ್ನು ಹಾಕ್ಕೊಂಡಾದಮೇಲೆ ಸ್ವಲ್ಪ ಎಲ್ಲೋನ ಇಲ್ಲಿ ಒಗ್ಗರಣೆಗೇನೆ ಹಾಕಿ ಒಂದು ಎರಡು ಮೂರು ನಿಮಿಷ ತರಕಾರಿ ಎಲ್ಲ ಫ್ರೈ ಆದಮೇಲೆ ಹೆಚ್ಚಿಟ್ಕೊಂಡಿದ್ದಂಥ ಟೊಮ್ಯಾಟೊವನ್ನು ಕೂಡ ಈ ಹಂತದಲ್ಲಿ ಸೇರಿಸ್ಕೊಳ್ತೀನಿ. ಇವಾಗ ಇದೆಲ್ಲ ಬೇಯೋ ಅಷ್ಟರಲ್ಲಿ ಮಸಾಲೆ ರುಬ್ಕೊಳ್ಳೋದಕ್ಕೆ ಒಂದೆರಡು ಹಸಿರು ಮೆಣಸಿನ್ಕಾಯಿ, ಹಾಗೆ ಒಂದು ಹಿಡಿಯಷ್ಟು ಪೂರ್ತಿ ಕೊತ್ತಂಬರಿ ಸೊಪ್ಪನ್ನು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಕಟ್ ಮಾಡಿರೋ ಕಾಂಡ ಕೂಡ ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಕಾಂಡ ಎಲ್ಲ ವೇಸ್ಟ್ ಆಗಬಾರ್ದಲ್ವ, ಆ ಕಾರಣಕ್ಕೆ. ಇವಾಗ ಒಂದು ಸ್ಮಾಲ್ ಗೆಡ್ಡೆ ಪೂರ್ತಿ ಬೆಳ್ಳುಳ್ಳಿನ ಸಿಪ್ಪೆ ಸಮೇತವಾಗಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ತೆಂಗಿನಕಾಯಿ ತುರಿ, ಒಂದು ನಾಲ್ಕೈದು ಪೀಸಷ್ಟು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಶುಂಠಿನ ಹಾಕಿ ನೀರನ್ನು ಕೂಡ ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋದು. ಇವಾಗ ತರಕಾರಿ ಎಲ್ಲ ನೀಟಾಗಿ ಬೆಂದಿದೆ. ಇವಾಗ ರುಬ್ಕೊಂಡಿರೋ ಮಸಾಲೆನೂ ಕೂಡ ಈ ಹಂತದಲ್ಲಿ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಮಸಾಲೆ ಎಲ್ಲ ಘಮ ಬರೋವರೆಗೂ ಸ್ವಲ್ಪ ನಾರ್ಮಲ್ ಪ್ಲೇಟ್ನ ಮುಚ್ಚಿ ಮಸಾಲೆ ಘಮ ಬರೋವರೆಗೂ ಬೇಯಿಸ್ಕೊಂಡ್ರೆ ತರಕಾರಿಗೂ ಕೂಡ ಮಸಾಲೆ ಹಿಡಿಯುತ್ತೆ. ಇವಾಗ ಬೆಂದಿದೆ.
ಸೊ ಇವಾಗ ನಾನು ಈ ಹಂತದಲ್ಲಿ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಅಕ್ಕಿನೂ ಕೂಡ ತೊಳೆದು ನಾನು ಒಂದು ಗ್ಲಾಸಷ್ಟು ಅಕ್ಕಿನ ಇಟ್ಕೊಂಡಿದ್ದೆ ವಾಶ್ ಮಾಡಿ ನೀಟಾಗಿ. ಅದನ್ನು ಈ ಹಂತದಲ್ಲಿ ಮಸಾಲೆ ಎಲ್ಲ ಘಮ ಬಂದಮೇಲೆ ತರಕಾರಿ ಮಸಾಲೆ ಹಿಡಿದ ಮೇಲೆ ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಇವಾಗ ನಾನು ಒಂದು ಸೈಡಲ್ಲಿ ಬಿಸಿ ನೀರನ್ನು ಎತ್ತಿಟ್ಕೊಂಡಿದ್ದೆ. ಅದನ್ನು ನಾನು ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ಅಳತೆಯಲ್ಲಿ ನೀರನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ತರಕಾರಿಗೆ ಸ್ವಲ್ಪ ನೀರು ಬೇಕಾಗುತ್ತಲ್ವ, ಸೊ ಮಿಕ್ಸಿ ಜಾರ್ ತೊಳೆದು ಒಂದು ಕಾಲು ಗ್ಲಾಸಷ್ಟು ಒಂದು ಹಂಡ್ರೆಡ್ ಎಮ್ ಎಲ್ ನೀರನ್ನು ಹಾಕ್ಕೊಂಡಿದ್ದೆ. ಎರಡು ವಿಷಲ್ ಆದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಇವಾಗ ವೆಜಿಟೇಬಲ್ ರೈಸ್ ರೆಡಿಯಾಗಿದೆ ಅಂತ. ತುಂಬಾ ಸಿಂಪಲ್ ಮಸಾಲೆ ಇದು, ಜಾಸ್ತಿ ಮಸಾಲೆ ಅಂತ ಅನಿಸಲ್ಲ, ಮೈಲ್ಡಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ಅಷ್ಟು ಮಸಾಲೆ ಅಂತ ಅನಿಸಲ್ಲ. ಇದನ್ನು ನಾವು ಮೊಸರು ಅಥವಾ ಚಟ್ನಿ ಜೊತೆ ಕೂಡ ಸರ್ವ್ ಮಾಡ್ಕೊಳ್ಬೋದು. ಸೊ ಸಂಡೇ ಇರೋದ್ರಿಂದ ಜಾಸ್ತಿ ಕೆಲಸ ಮಾಡೋದು ಬೇಡ ಅಂತ ರಾಯ್ತ ಕೂಡ ಮಾಡಲಿಲ್ಲ. ಸಿಂಪಲಾಗಿ ಒಂದು ಪ್ಲೇನ್ ಮೊಸರಿಗೇನೆ ಈ ಪುಲಾವ್ನ ತಿಂದಿದ್ದಾಯಿತು. ಪುಲಾವ್ ಮಾತ್ರ ತುಂಬಾ ಟೇಸ್ಟಿಯಾಗಿತ್ತು. ಈ ರೆಸಿಪಿನ ಸ್ವಲ್ಪ ಸ್ವಲ್ಪ ವೆಜ್ಜಸ್ ಉಳ್ಕೊಳ್ಳುತ್ತಲ್ವ, ಆವಾಗ ಒಂದು ಸತಿ ಆದರೂ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಮಧ್ಯಾಹ್ನವರೆಗೂ ಆಲ್ಮೋಸ್ಟ್ ಒನ್ ಓ ಕ್ಲಾಕ್ ಇರುವಾಗ ನಾನಿಲ್ಲಿ ಹುರುಳಿಕಾಳಿಂದ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡೆ. ಸೊ ಈ ಸಾಂಬಾರು ಮಾಡೋದಕ್ಕೆ ನಾನು ಒಂದು ಪೂರ್ತಿ ಗ್ಲಾಸಷ್ಟು ಹುರುಳಿಕಾಳನ್ನು ತೊಗೊಂಡಿದ್ದೀನಿ. ನಾವು ಸೀಸನಲ್ಲಿ ತೊಗೊಂಡು ಮನೇಲೇ ಇಟ್ಕೊಳ್ಳೋದ್ರಿಂದ ಸೊ ನಾವು ಅದಕ್ಕೇನು ಕೆಮಿಕಲ್ಸ್ ಹಾಕಿರಲ್ಲ, ಒಂದು ಎರಡು ಸತಿ ವಾಶ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಸೊ ನಾನು ಚೆನ್ನಾಗಿ ನಲ್ಲಿ ನೀರಲ್ಲೇ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಜ ಏನು ಇದಕ್ಕೆ ನಾನು ಮಿಕ್ಸ್ ಮಾಡ್ಕೊಳ್ತಾ ಇಲ್ಲ, ಸಿಂಪಲ್ ಹಾಗೇ ಇದನ್ನು ನೆನೆ ಹಾಕಿಲ್ಲ, ಇನ್ಸ್ಟೆಂಟಾಗಿ ನಾನು ಹಾಕ್ಕೊಂಡು ಈ ಥರ ನೀಟಾಗಿ ತೊಳ್ಕೊಂಡಿದ್ದೀನಿ ಅಷ್ಟೇ. ಒಂದು ಎರಡು ಸತಿ ವಾಶ್ ಮಾಡಿದ್ರೆ ಸಾಕಾಗುತ್ತೆ. ನಾವು ಅಂಗಡೀಲಿ ತರೋದಾದರೆ ಒಂದು ನಾಲ್ಕೈದು ಸತಿ ವಾಶ್ ಮಾಡಬೇಕಾಗುತ್ತೆ, ಸ್ವಲ್ಪ ಹೊತ್ತು ನೆನೆ ಹಾಕಿ. ಇವಾಗ ಇದನ್ನು ಕುಕ್ಕರಲ್ಲಿ ಇಟ್ಟು ಒಂದು ಸ್ವಲ್ಪ ನೀರನ್ನು ಹಾಕ್ತಿದ್ದೀನಿ. ಅಂದರೆ ಒಂದು ಗ್ಲಾಸ್ ಹುರುಳಿಕಾಳಿಗೆ ಎರಡೂವರೆ ಮೂರು ಗ್ಲಾಸಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಯಾಕಂದರೆ ಇದು ಒಂದು ಆಲ್ಮೋಸ್ಟ್ ಒನ್ ಇಯರ್ ಆಗ್ತಾ ಬಂತು ನಾವು ತೊಗೊಂಡು. ಇದು ಒಂದು ಐದಾರು ವಿಷಲ್ ಆದರೆ ಬೆಂದೋಗುತ್ತೆ. ಸಾಕಾಗಿಲ್ಲ ಅಂದರೆ ನಾವು ಮತ್ತೆ ವಿಷಲ್ ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ಕಡಿಮೆ ನೀರನ್ನೇ ಹಾಕಿದ್ದೀನಿ. ಒಣಕಾಳಾಗಿರೋದ್ರಿಂದ ಬೇಯೋ ಹಂತದಲ್ಲೇ ನಾನು ಒಂದು ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ, ಕಲ್ಲುಪ್ಪನ್ನು. ಇವಾಗ ಇದನ್ನು ಮುಚ್ಚಳ ಮುಚ್ಚಿ ನಾನು ಒಂದು ಐದರಿಂದ ಆರು ವಿಷಲ್ ಮಾಡ್ಕೊಳ್ತೀನಿ. ಹಾಗೆಯೇ ಮನೆ ನಲ್ಲಿಯಲ್ಲಿ ಟ್ಯಾಂಕ್ದೆಲ್ಲ ಕೋತಿಗಳು ಬರುತ್ತಲ್ವ ಮನೆ ಹತ್ರ, ಅದೆಲ್ಲ ಓಪನ್ ಮಾಡಿ ಮರ ಪಕ್ಕದಲ್ಲಿರೋ ನುಗ್ಗೆ ಮರದ ಸೊಪ್ಪೆಲ್ಲ ಟ್ಯಾಂಕ್ ಒಳಗಡೆ ಹೋಗಿಬಿಟ್ಟಿದೆ. ಸೊ ಇವಾಗ ಪೈಪಲ್ಲೆಲ್ಲ ನುಗ್ಗೆ ಸೊಪ್ಪಂದು ಗಿಡ ಎಲ್ಲ ಸೇರಿಕೊಂಡು ನೀರು ಬರೋದೇ ತುಂಬ ಸಣ್ಣ ಆಗಿಬಿಟ್ಟಿತ್ತು. ನಾ at least weekly three four times ನಾನೇ ಇದನ್ನು ರಿಪೇರಿ ಮಾಡೋದಾಗಿದೆ. ಈ ಥರ ಈಸಿಯಾಗಿರೋ ಕೆಲಸಗಳನ್ನು ಮನೆಯಲ್ಲಿ ನಾವೇ ಹೆಂಗಸರು ಮಾಡಿಕೊಂಡ್ರೆ ತುಂಬಾ ಈ ಅಂದರೆ ಚೆನ್ನಾಗಿರುತ್ತೆ. ಇಂಥ ಕಿಚನ್ ಐಟ್ ಕೆಲಸಕ್ಕೆಲ್ಲ ನಾವು ಎಲ್ಲರನ್ನೂ ಪ್ಲಂಬರೆಲ್ಲ ಕರೆಯೋಕ್ಕಾಗಲ್ಲ, ಅಥವಾ ಹಸ್ಬೆಂಡ್ ಮೇಲೆ ಅಥವಾ ಅಪ್ಪನ ಮೇಲೆ ಡಿಪೆಂಡ್ ಆಗೋಕ್ಕಾಗಲ್ಲ. ಈ ಥರ ನಾವೇ ಮಾಡಿಕೊಂಡ್ರೆ ತುಂಬ ಈಸಿಯಾಗಿರುತ್ತೆ. ಸೊ ನಾನೇ ಅದನ್ನು ಯಾವಾಗಲೂ ಬಿಚ್ಚಿ ಈ ಥರ ಚಿಕ್ಕ ಪುಟ್ಟ ಕೆಲಸಗಳನ್ನು ಮಾಡ್ಕೊಳ್ತಾ ಇರ್ತೀನಿ. ಆ ನುಗ್ಗೆ ಸೊಪ್ಪೆಲ್ಲ ಬಂದು ಇಲ್ಲಿ ಸ್ಟಕ್ ಆಗಿತ್ತು, ಸೊ ಅದನ್ನು ಕೂಡ ಕ್ಲೀನ್ ಮಾಡಿಕೊಂಡೆ. ಕುಕ್ಕರೆಲ್ಲ ಒಂದು ವಿ ಎರಡು ವಿಷಲ್ ಆಗೋ ಅಷ್ಟರಲ್ಲಿ. ಇದೆಲ್ಲ ತುಂಬ ಈಸಿ ಕೆಲಸಗಳು, ಟೈಮ್ ಸೇವಿಂಗ್ ಕೂಡ ಆಗುತ್ತೆ, ಅಮೌಂಟ್ ಕೂಡ ಸೇವಿಂಗ್ ಆಗುತ್ತೆ. ನಾ ಇಂಥದ್ದನ್ನೆಲ್ಲ ನಾವೇ ಮಾಡೋದನ್ನು ಕಲ್ತ್ಕೊಂಡ್ರೆ ಎಷ್ಟೊಂದು ಹೆಲ್ಪ್ಫುಲ್ ಆಗಿರುತ್ತೆ ಅಲ್ವಾ. ಅಂದರೆ ಇಂಥ ಚಿಕ್ಕ ಪುಟ್ಟ ಕೆಲಸಗಳನ್ನು ಮಾಡೋದ್ರಲ್ಲಿ ನಾವು ಹೆಣ್ಮಕ್ಳು ತುಂಬಾ ಮುಂದೆ ಇರ್ತೀವಿ, ತುಂಬ ಧೈರ್ಯ ಕೂಡ ಇರುತ್ತೆ, ಏನಾದರೂ ಆಗುತ್ತೆ ನೋಡಿಬಿಡೋಣ, ಟ್ರೈ ಮಾಡೋಣ ಅಂತ. ನೋಡಿ, ಮೊದಲು ಎಷ್ಟು ಚಿಕ್ಕದಾಗಿ ಬರ್ತಿತ್ತು ನೀರು, ಇವಾಗ ಎಷ್ಟು ಸ್ಪೀಡಾಗಿ ಬರ್ತಿದೆ ಅಂತ. ಇದು ಬಬಲ್ ಬಬಲ್ ಬರುತ್ತಲ್ವ, ಆ ಥರ ನಲ್ಲಿ ಇದು ಆಲ್ಮೋಸ್ಟ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಯಿತು. ಇದನ್ನು ನಾನೇ ತಂದು ಫಿಕ್ಸ್ ಮಾಡ್ಕೊಂಡಿದ್ದೆ. ಇವಾಗ ಅದು ವಿಷಲ್ ಆಗೋ ಅಷ್ಟರಲ್ಲಿ, ಅಂದರೆ ಹುರುಳಿಕಾಳು ಒಂದು ಐದಾರು ವಿಷಲ್ ಆಯಿತು, ಅಷ್ಟರಲ್ಲಿ ಅಕ್ಕಿ ಕೂಡ ಒಂದು ಗ್ಲಾಸಷ್ಟು ಅಕ್ಕಿ ಕೂಡ ಇವಾಗ ತೊಳೆದು ಅನ್ನಕ್ಕೆ ಇಡ್ತಾಯಿದ್ದೀನಿ. ಸೊ ಕ್ವಿಕ್ಕಾಗಿ ಆಗೋಗ್ಬಿಡುತ್ತೆ. ಅಮ್ಮ ಪಾಪು ಎತ್ಕೊಂಡಿದ್ರು, ಅವ್ರು ಕೂತಿರೋ ಅಷ್ಟರಲ್ಲಿ ಮಾಡ್ಕೊಳ್ಳೋಣ ಅಂತ. ಅಂದರೆ ಅಡುಗೆ ಕೆಲಸ ಎಲ್ಲ ಅಮ್ಮನ ಮೇಲೆ ಡಿಪೆಂಡ್ ಆದರೆ ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಅವರು ಸ್ವಲ್ಪ ಪಾಪು ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರೆ ಅವ್ರಿಗೂ ಖುಷಿಯಾಗುತ್ತೆ, ಮೈಂಡ್ ರಿಫ್ರೆಶ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಈ ಥರ ಸ್ವಲ್ಪ ಸ್ವಲ್ಪ ಕೆಲಸಗಳನ್ನು ಮಾಡಿ ಹೆಲ್ಪ್ ಮಾಡ್ತೀನಿ ಅಷ್ಟೇ. ಸೊ ಇದು ನಿಮಗೆ ಗೊತ್ತಿರೋ ಹಾಗೆ ಇದು ಹಳ್ಳೀಲಿ ತೊಗೊಳ್ಳೋ ಅಕ್ಕಿ, ಅಂದರೆ ಭತ್ತ ತೊಗೊಂಡು ನಾವು ಅನ್ಪಾಲಿಶ್ಡ್ ಅಕ್ಕಿ ಮಾಡ್ಕೊಳ್ತೀವಿ. ಇದಕ್ಕೆ ಒಂದು ಗ್ಲಾಸ್ಗೆ ಎರಡು ಗ್ಲಾಸಷ್ಟು ನೀರನ್ನು ಹಾಕಿ ಒಂದೇ ಎರಡು ವಿಷಲ್ ಆದರೆ ಅನ್ನ ರೆಡಿಯಾಗಿ ಹೋಗ್ಬಿಡುತ್ತೆ. ಅನ್ನ ರೆಡಿಯಾಗೋ ಅಷ್ಟರಲ್ಲಿ ನೋಡಿ ಹುರುಳಿಕಾಳು ಐದಾರು ವಿಷಲ್ ಆದಮೇಲೆ ಎಷ್ಟು ಚೆನ್ನಾಗಿ ಬೆಂದಿತ್ತು ಅಂತ. ತುಂಬ ಬಿಸಿ ಬಿಸಿ ಇರುವಾಗಲೇ ಕುಕ್ಕರ್ನ ಓಪನ್ ಮಾಡಿದೆ, ಆಲ್ಮೋಸ್ಟ್ ಟೂ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಇವಾಗ ಹುರುಳಿನ ಈ ಥರ ಒಂದು ಸ್ಟ್ರೈನರ್ಗೆ ಹಾಕಿ ತೊಗೊಂಡಾದಮೇಲೆ ಹುರುಳಿ ನೀರು ಇಷ್ಟು ಸಿಕ್ಕಿತ್ತು, ಹುರುಳಿಕಾಳಿಂದ ಬೇಯಿಸಿರೋ ನೀರು. ಇದಕ್ಕೆ ನಾವು ಮೊದಲೇ ಸಾಲ್ಟ್ ಹಾಕಿದ್ವಿ. ಸೊ ಇವಾಗ ಏನು ಮಾಡ್ತಿದ್ದೀನಿ ಅಂದರೆ ಈ ಥರ ಸ್ಟ್ರೈನ್ ಮಾಡ್ಕೊಂಡಿದ್ದ ಹುರುಳಿನ ಸಪ್ರೇಟಾಗಿ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಇದೇ ಹುರುಳಿಕಾಳು ಬಸ್ತಿರೋ ನೀರಿಗೆ ನಾನು ಒಂದು ಎರಡೂವರೆ ಟೇಬಲ್ ಸ್ಪೂನಷ್ಟು ಮನೇಲೇ ಮಾಡಿರೋ ಸಾಂಬಾರು ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನಾವು ಯಾವಾಗಲೂ ಮನೇಲೇ ಮಾಡಿರೋ ಸಾಂಬಾರು ಪುಡಿನೇ ಯೂಸ್ ಮಾಡ್ತೀವಿ. ಯಾಕಂದರೆ ಮನೇಲೆಲ್ಲ ಜನ ಇರ್ತೀವಲ್ವ, ಅಥವಾ ಏನಾದರೂ ಫಂಕ್ಷನ್ ಆಗುತ್ತಲ್ವ, ನಮಗೆ ಅಂತ ಒಂದು ಟೇಸ್ಟ್ ಇರುತ್ತೆ. ನಾವು ಅಂಗಡಿಯಿಂದ ತೊಗೊಂಡು ಬಂದಿದ್ದು, ಶಾಪಿಂದ ಎಮ್ ಟಿ ಆರ್ ಅಥವಾ ಬೇರೆ ಬ್ರ್ಯಾಂಡ್ಸ್ ಎಲ್ಲ ತೊಗೊಂಡು ಬರ್ತೀವಲ್ವ, ಸೊ ನಮಗೆ ಅದು ಸ್ವಲ್ಪ ಸ್ವೀಟ್ ಸ್ವೀಟ್ ಅಂತ ಅನಿಸುತ್ತೆ. ನಮ್ಮಷ್ಟು ಸ್ಪೈಸ್ ಅಥವಾ ಸ್ವಲ್ಪ ಮೈಲ್ಡಾಗಿರೋ ಮಸಾಲೆನ ಅದು ಅವ್ರು ಹಾಕಲ್ಲ ಅಲ್ವ. ಸೊ ನಮಗೆ ಟೇಸ್ಟ್ ಇಡ್ಸೋ ಥರ ನಾವೇ ಮನೇಲಿ ಸಾಂಬಾರು ಪುಡಿನ ಮಾಡ್ಕೊಳ್ಬೋದು. ಆ ರೆಸಿಪಿಗೆ ಹೇಗೆ ಮಾಡೋದು ಅಂತ ನಿಮಗೂ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ ಇದ್ದರೆ ಕಮೆಂಟ್ ಮಾಡಿ. ನಾನು ಆ ವಿಡಿಯೋ ಏನಾದರೂ ಕಮೆಂಟ್ಸ್ ಬಂದರೆ ಮತ್ತೆ ನಾನು ಆ ವಿಡಿಯೋನ ಶೇರ್ ಮಾಡ್ತೀನಿ. ಯಾಕಂದರೆ ಅದು ಇಯರ್ಲಿ ಅಥವಾ ಸಿಕ್ಸ್ ಮಂತ್ಗೆ ಒಂದು ಸತಿ ನಾವು ಆ ಥರ ಮನೇಲೇ ಸಾಂಬಾರು ಪುಡಿ ಮಾಡ್ಕೊಳ್ಳೋದು. ಸೊ ನಾವು ಈಗೇನು ಮಾಡೋ ಥರ ಇಲ್ಲ. ಇನ್ ಕೇಸ್ ಏನಾದರೂ ನಿಮ್ಗೆ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ ಇದೆ, ನೀವು ಕೂಡ ಮಾಡೋಕ್ಕೆ ಇಂಟ್ರೆಸ್ಟ್ ಆಗಿದ್ದೀರಾ ಅಂತ ಹೇಳಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಖಂಡಿತವಾಗ್ಲೂ ಆ ರೆಸಿಪಿನ ಕೂಡ ನಿಮಗೋಸ್ಕರ ಶೇರ್ ಮಾಡ್ತೀನಿ. ಅಂದರೆ ನಾನು ಅದಕ್ಕೋಸ್ಕರ ವಿಡಿಯೋ ಮಾಡೋಕ್ಕೋಸ್ಕರನೇ ಈ ಆಫ್ ಸೀಸನಲ್ಲಿ ನಾನು ಅವಶ್ಯಕತೆ ಇಲ್ಲ ಅಂದರೂ ನಿಜವಾಗ್ಲೂ ಸಾಂಬಾರು ಪುಡಿ ಮಾಡೋ ವಿಡಿಯೋನ ಶೇರ್ ಮಾಡ್ಕೊಳ್ತೀನಿ.
ಖಾರದ ಪುಡಿ ಕಾಳಿಗೆ ಚೆನ್ನಾಗಿ ಹಿಡಿಯೋಷ್ಟು ಕುದಿಬೇಕು. ಸೊ ಇವಾಗ ಅದು ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ನಾನು ಒಂದು ಗೋಲಿ ಗಾತ್ರದ ಹುಣಸೆ ಹಣ್ಣಿನ ರಸನ ಚೆನ್ನಾಗಿ ಕಿವುಚಿ ಹಾಕ್ಕೊಳ್ತಾ ಇದ್ದೀನಿ. ಇದು ಕೂಡ ಸ್ವಲ್ಪ ಕುದಿ ಬಂದ ಮೇಲೆ ಇದಕ್ಕೆ ನಾನು ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಒಂದು ಹಾಫ್ ಕಟ್ಟಾಗಿ ಹೇಗಾದರೂ ಕಟ್ ಮಾಡ್ಕೊಳ್ಬೋದು, ದಪ್ಪದಾಗಿ ಚಿಕ್ಕದಾಗಿ. ಸುಮ್ಮನೆ ಅದನ್ನು ಪೀಸ್ ಪೀಸ್ ಮಾಡಿ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಪೂರ್ತಿಯಾಗಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಅದು ಒಂದು ಹತ್ತು ಹದಿನೈದು ನಿಮಿಷ ಕುದಿದ್ರೆ ಸಾಂಬಾರು, ಹುರುಳಿಕಾಳು ಸಾಂಬಾರು ರೆಡಿಯಾಗಿ ಹೋಗ್ಬಿಡುತ್ತೆ. ಇವಾಗ ಇದಕ್ಕೆ ಒಗ್ಗರಣೆ ಕೊಟ್ಕೊಳ್ಳೋದಕ್ಕೆ ನಾನು ಒಂದು ಎರಡೂವರೆ ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ಸಾಸಿವೆ ಹಾಕ್ಕೊಳ್ತೀನಿ. ಗ್ಯಾಸ್ ಸ್ಟವ್ ಎಲ್ಲ ನೋಡಿ, ಇದು ಗ್ಲಾಸ್ ಟಾಪ್ ಸ್ಟವ್ ಆಗಿರೋದ್ರಿಂದ ಸ್ವಲ್ಪ ಒಗ್ಗರಣೆ ಆದ್ರೂ ಈ ಥರ ಗಲೀಜಾಗಿ ಹೋಗ್ಬಿಡುತ್ತೆ. ಸೊ ಬೆಳಗ್ಗೆಯಿಂದ ಕುಕ್ಕರ್ ಕಂಟಿನ್ಯೂಯಸ್ ವಿಷಲ್ ಆಗ್ತಾನೆ ಇದೆ ಅಲ್ವಾ, ಸೊ ಅದಕ್ಕೆ ಸ್ಟವ್ ಸ್ವಲ್ಪ ಗಲೀಜಾಗಿದೆ. ಆದರೆ ಒಂದು ಶಾಸ್ತ್ರ ಇದೆ, ಸ್ಟೌವ್ ಅಥವಾ ಒಲೆ ಬಿಸಿ ಇರುವಾಗ ಅದನ್ನು ಒದ್ದೆ ಬಟ್ಟೆಯಿಂದ ಒರೆಸ್ಬಾರ್ದು ಅಂತ. ಸೊ ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪನೇ ಜಸ್ಟ್ ಕ್ಲೀನ್ ಮಾಡಿದ್ದೀನಿ ಅಷ್ಟೇ. ಇವಾಗ ಎಣ್ಣೆ ಕೂಡ ಕಾದಿತ್ತು. ಒಂದು ಗೆಡ್ಡೆ ಪೂರ್ತಿ ಬೆಳ್ಳುಳ್ಳಿ, ಸಾಸಿವೆ, ಹಾಗೆಯೇ ಒಂದೆರಡು ಒಣಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಒಂದು ಎರಡು ನಿಮಿಷ ಫ್ರೈ ಮಾಡಿಕೊಂಡೆ. ಇವಾಗ ಒಳ್ಳೆ ಘಮ ಇರೋವಂಥ ಒಂದು ಒಗ್ಗರಣೆ ರೆಡಿಯಾಗಿದೆ. ಇದನ್ನು ಸಾಂಬಾರಿಗೆ ಹಾಕಿದ್ರೆ ಸಾಂಬಾರಂತೂ ಫುಲ್ ರೋಡ್ ಫುಲ್ ಘಮ ಘಮ ಅಂತ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ಹುರುಳಿಕಾಳು ಸಾಂಬಾರಿಗೆ ನಾನು ಒಗ್ಗರಣೆನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಆಲ್ಮೋಸ್ಟ್ ಸಾಂಬಾರು ರೆಡಿಯಾಗಿದೆ. ಒಂದು ಎರಡು ನಿಮಿಷ ಕುದಿಸಿ ಆಫ್ ಮಾಡಿಟ್ಟೆ. ಮಧ್ಯಾಹ್ನ ಊಟ ಮಾಡೋ ಮನಸ್ಸಿರಲಿಲ್ಲ, ಪಲಾವೇ ಹೊಟ್ಟೆ ತುಂಬಿದೆ ಅಂತ ಅನ್ನಿಸ್ತಿತ್ತು. ಸರಿ, ತರಕಾರಿ rice bath. ಸೊ ಆಲ್ಮೋಸ್ಟ್ ಒಂದು ಫೋರ್ ಓ ಕ್ಲಾಕ್ ಹಂಗೆ ಊಟ ಮಾಡ್ಕೊಳ್ತಾ ಇದ್ದೀನಿ. ಅನ್ನ ಎಲ್ಲ ಸ್ವಲ್ಪ ಆರೇ ಹೋಗಿತ್ತು. ಅಮ್ಮ ಹೇ ಬಿಸಿ ಬಿಸಿ ಊಟ ಮಾಡು ಅಂತ ಯಾವಾಗಲೂ ಹೇಳ್ತಿರ್ತಾರೆ, ಬಟ್ ಟೈಮ್ ಆಗೋಗ್ಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ. ಇವಾಗ ಆಲ್ಮೋಸ್ಟ್ ಫೋರ್ ಓ ಕ್ಲಾಕಲ್ಲಿ ನಾನು ಅನ್ನ ಬಡಿಸ್ಕೊಳ್ತಾ ಇದ್ದೀನಿ. ಅನ್ನ ಮತ್ತು ಸಾಂಬಾರು ತುಂಬಾ ಟೇಸ್ಟಿಯಾಗಿತ್ತು. ಈ ರೆಸಿಪಿನ ನೀವು ಕೂಡ ಒಂದು ಸತಿ ಆದರೂ ಟ್ರೈ ಮಾಡಿ. ಹಾಗೆ ನೀವೇನಾದರೂ ಟ್ರೈ ಮಾಡಿದ್ರೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಚಳಿಗಾಲ ಇರೋದ್ರಿಂದ ಹುರುಳಿಕಾಳು ಸಾಂಬಾರು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮಸಾಲೆ ಇಲ್ದಿರೋ ಅಂಥ ಈ ಸಾಂಬಾರನ್ನ ನೀವು ರಸಂ ಥರ ಕುಡ್ಬಿಡ್ಬೋದು, ಅಷ್ಟೊಂದು ಚೆನ್ನಾಗಿರುತ್ತೆ. ಖಂಡಿತವಾಗ್ಲೂ ಒಂದು ಸತಿ ಆದರೂ ಈ ರೆಸಿಪಿನ ಟ್ರೈ ಮಾಡಿ, ಹಾಗೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹುರುಳಿಕಾಳು ಸ್ವಲ್ಪ ಹೀಟ್, ಉಷ್ಣಾಂಶ ಗುಣ ಹೊಂದಿದೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಬಾಣಂತಿ ಈ ಥರ ಜಾಸ್ತಿ ತುಪ್ಪ, ಹಸುವಿನ ತುಪ್ಪ ಹಾಕ್ಕೊಂಡು ತಿನ್ನೋದು ನಮ್ಮ ಕಡೆ ರೂಢಿ. ನಾನು ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮರಿಬೇಡಿ. Thank you.